ಬ್ರಿಕ್ಸ್ ವಾಲ್ಗೆ ಎಷ್ಟು ದಿನ ಕ್ಯೂರಿಂಗ್ ಮಾಡಬೇಕೆನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಆದರೆ ಅತಿಯಾದ ಕ್ಯೂರಿಂಗ್ನಿಂದ ಉಂಟಾಗುವ ದುಷ್ಪರಿಣಾಮಗಳನ್ನ ನಾನು ಇವತ್ತು ತೋರಿಸ್ಕೊಡ್ತೇನೆ ನಿಮಗೆ. ನೀವು ನೋಡ್ತಿರೋ ವಿಡಿಯೋದಲ್ಲಿ ನಿಗದಿತ ಸಮಯಕ್ಕಿಂತಲೂ ಹೆಚ್ಚು ಕ್ಯೂರಿಂಗ್ ಆಗಿದೆ. ಅದೇ ಈ ಪಾಚಿ ಕಟ್ಟಲು ಕಾರಣವಾಗಿದೆ. ಈಗ ಪಾಚಿ ಇರುವ ಗೋಡೆಯ ಸಮಸ್ಯೆಯನ್ನು ಮೊದಲು ನಾವು ಸರಿಪಡಿಸದೆ ಯಾವುದೇ ರೀತಿಯಾದ plastering ಅಂತೂ ಮಾಡಕ್ ಹೋಗ್ಬಾರ್ದು. ಆ ರೀತಿ plastering ಮಾಡಿದ್ದೇ ಆದಲ್ಲಿ ಪ್ಲಾಸ್ಟರಿಂಗಿಂದ ನಾವು ಪಾಚಿಯನ್ನು ಮುಚ್ಚಬಹುದೇ ಹೊರತು ಅದಕ್ಕೆ ಪರಿಹಾರ ಸಿಗುವುದಿಲ್ಲ. ಈ ರೀತಿ ಪಾಚಿ ಇಟ್ಟಿಗೆ ಕಟ್ಟಡದ ಮೇಲಿದ್ರೆ plastering ಸರಿಯಾಗಿ ಹಿಡಿದು ಇಟ್ಕೊಳಕ್ ಆಗೋದಿಲ್ಲ. ಅದು ಪೂರ್ ಅಡೇಷನ್ ಅಂತ ಹೇಳ್ತೀವಿ ನಾವು. ಅಂದರೆ ಅಂಟುವಿಕೆ. plastering ಇಟ್ಟಿಗೆಗೆ ಸರಿಯಾಗಿ ಅಂಟುವುದಿಲ್ಲ. ಇದರಿಂದ plastering ಬೇಗನೆ ಬಿರುಕು ಬಿಡುವಂತ ಸನ್ನಿವೇಶಗಳು ತುಂಬಾನೇ ಇರುತ್ತೆ. ಅಥವಾ plastering ಗೋಡೆಯಿಂದ ಬೇರ್ಪಡುವಿಕೆ ಆಗೋದು ಕೂಡ ಕಾರಣ ಆಗ್ಬಹುದು. ಇದು ಹೆಚ್ಚು ಆದಲ್ಲಿ ಸ್ಟ್ರಕ್ಚರಲ್ ಡಿಗ್ರೇಡೇಷನ್ ಕೂಡ ಕಾರಣ ಆಗ್ಬಹುದು. ಅಂದ್ರೆ ಪಾಚಿ ಒಂದು ಸ್ಪಂಜಿನಂತೆ ಕೆಲಸ ಮಾಡುತ್ತೆ. ತೇವಾಂಶನ ಇಟ್ಟಿಗೆ ಮತ್ತು ಗಾರೆಯ ಮೇಲೆ ಹಿಡಿದಿಟ್ಟುಕೊಂಡು ನಿರಂತರ ತೇವಾಂಶ ಇದೇ ರೀತಿ ಹಿಡಿದಿಟ್ಕೊಳ್ತಾ ಹೋದ್ರೆ ಗಾರೆಯಲ್ಲಿ ಅಥವಾ ಮೋಟಾರಲ್ಲಿ ಅದು ಮೃದು ಆಗ್ತಾ ಹೋಗುತ್ತೆ. ಇದರಿಂದ ಅದು ಬೇಗ ಹಾಳಾಗುವ ಸಂಭವನೆ ಹೆಚ್ಚಿರುತ್ತೆ. ನೀವು ನೋಡ್ಬೋದು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ರಾಬ್ಲಮ್ ಕಂಡು ಬಂದಲ್ಲಿ ಮೊದಲು ಗೋಡೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಗಟ್ಟಿಯಾದ ಬ್ರಷ್ ಅಥವಾ ತಂತಿ ಬ್ರಷ್ನ ಗಟ್ಟಿಯಾಗಿ ಉಜ್ಜುವುದರ ಮೂಲಕ ನೀವು ಇದನ್ನ ಪಾಚಿಯನ್ನ ತೆಗೆದು ಹಾಕಬಹುದು. ಆಮೇಲೆ ಕಂಪ್ಲೀಟ್ಲಿ ಡ್ರೈ ಆಗ್ಲಿಕ್ಕೆ ಬಿಡ್ಬೇಕು ನೀವು. ಒಂದು ವಾರ ಆದ್ರೂ ಆಗ್ಬೋದು, 2 ವಾರ ಆದ್ರೂ ಆಗ್ಬೋದು. ಯಾವುದೇ ರೀತಿ ತೇವಾಂಶ ಮತ್ತೆ ಅದಕ್ಕೆ ಸೇರದೇ ಇರೋ ತರ ನೋಡ್ಕೊಳ್ಳಿ, ಅಥವಾ ಕ್ಯೂರಿಂಗ್ ಆ ತರ ಏನು ಮಾಡಕ್ ಹೋಗ್ಬೇಡಿ. ತೀರಾ ಎಕ್ಸ್ಟ್ರೀಮ್ ಕೇಸಸ್ ಅಲ್ಲಿ ಬಯೋಸೈಡ್ ಅಥವಾ ಕ್ಲೀನಿಂಗ್ ಸೊಲ್ಯೂಷನ್ಸ್ ಅಂತ ಬರುತ್ತೆ, ಬಯೋಸೈಡ್ ಕ್ಲೀನಿಂಗ್ ಸೊಲ್ಯೂಷನ್ಸ್, ಅದನ್ನ ಯೂಸ್ ಮಾಡ್ಬೋದು ನೀವು. ನಂತರ plastering ಮಾಡುವುದು ಒಳ್ಳೆಯದು. ಆದಷ್ಟು ಇಟ್ಟಿಗೆ ಕಟ್ಟಡಗಳಿಗೆ 7ರಿಂದ 10 ದಿನದ ಮೇಲೆ ಕ್ಯೂರಿಂಗ್ ಅನ್ನು ಮಾಡಬೇಡಿ. ಹೊಸದಾಗಿ ಮನೆ ಕಟ್ಟುವವರು ಸ್ವಲ್ಪ ಅತಿಯಾದ ಕಾಳಜಿಯಿಂದ ಈ ತರ ಮಾಡುವುದುಂಟು. ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಮುಂದಾಗುವ ಸಮಸ್ಯೆಗಳನ್ನು ತಪ್ಪಿಸಿರಿ. ಧನ್ಯವಾದಗಳು.